ಭಟ್ಕಳ ತಾಲೂಕಿನ ಕರೂರು ಗ್ರಾಮದ ಬಳಿ ಚಿರೆಕಲ್ಲು ಬಂಡೆಯ ಮೇಲೆ 2000 ವರ್ಷಗಳ ಹಿಂದಿನ ರೇಖಾಚಿತ್ರಗಳು ಸಿಕ್ಕಿದ್ದು, ಅವು ತಾಮ್ರ ಶಿಲಾ ಸಂಸ್ಕೃತಿಯನ್ನು ಹೋಲುತ್ತದೆ ಎಂದು ಕರ್ನಾಟಕ ವಿಶ್ವವಿದ್ಯಾಲಯದ ಧಾರವಾಡದ ನಿವೃತ್ತ ಪ್ರಾಧ್ಯಾಪಕ ಆರ್.ಎಂ ಷಡಕ್ಷರಯ್ಯ ಹೇಳಿದರು.
ಕಾರವಾರದ ಪತ್ರಿಕಾ ಭವನದಲ್ಲಿ ಭಾನುವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಚಿರೇಕಲ್ಲಿನ ಹಾಸಿನ ಮೇಲೆ 20 ರೇಖಾಚಿತ್ರಗಳನ್ನು ಕೆತ್ತಿರುವುದನ್ನು ಕರ್ನಾಟಕ ವಿಶ್ವವಿದ್ಯಾಲಯ ತಂಡವು ಪತ್ತೆ ಹಚ್ಚಿದೆ. ಅವುಗಳನ್ನು ನಾಲ್ಕು ಭಾಗಗಳಾಗಿ ವಿಂಗಡಿಸಲಾಗಿದೆ. ಈ ಪೈಕಿ ಮನುಷ್ಯನ ಚಿತ್ರ, ಬಿಲ್ಲು ಹಿಡಿದಿರುವ ಮನುಷ್ಯನ ಚಿತ್ರ, ಎತ್ತು, ಜಿಂಕೆ ಸೇರಿದಂತೆ ಪ್ರಾಣಿಗಳ ಚಿತ್ರ ಹಾಗೂ ಮನುಷ್ಯ ಮತ್ತು ಪ್ರಾಣಿಗಳ ಕಾಲಿನ ಬಳಿ ಕುಳಿಗಳು ಇರುವುದು ಸೇರಿವೆ ಎಂದರು. ಚಿತ್ರಗಳಲ್ಲಿ ಪ್ರಾಣಿಗಳು ಬಿಲ್ಲು ಹಿಡಿದಿರುವಂತಹ ಮನುಷ್ಯ ಹಾಗೂ ಎತ್ತನ್ನ ತನ್ನ ಕೈಗೆ ಕಟ್ಟಿಕೊಂಡಿರುವ ಮನುಷ್ಯ ಇರುವುದರಿಂದ ಈ ಚಿತ್ರಗಳನ್ನು ಬೇರೆ ಬೇರೆ ಕಾಲಮಾನಗಳಲ್ಲಿ ಚಿತ್ರಿಸಲಾಗಿದೆ ಎಂದು ಅಂದಾಜಿಸಲಾಗಿದೆ. ಇಂತಹ ಚಿತ್ರಗಳು ಚಿತ್ರದುರ್ಗದ ಚಂದ್ರವಳ್ಳಿ, ಗೋವಾ, ದಕ್ಷಿಣ ಕನ್ನಡ ಹಾಗೂ ಮಹಾರಾಷ್ಟ್ರದ ಕರಾವಳಿಯಲ್ಲಿ ಸಿಕ್ಕಿವೆ. ಭಟ್ಕಳದಲ್ಲಿ ಸಿಕ್ಕ ಈ ಚಿತ್ರಗಳು ಕ್ರಿಸ್ತಪೂರ್ವ 1800ರಿಂದ ಕ್ರಿಸ್ತಪೂರ್ವ 800ರ ಕಾಲಮಾನದಲ್ಲಿ ಚಿತ್ರಿಸಲಾಗಿದ್ದು, ಸುಮಾರು 2000 ವರ್ಷಗಳಷ್ಟು ಹಳೆಯದಾಗಿದೆ ಎಂದರು. ಕರ್ನಾಟಕದಲ್ಲಿ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ರೇಖಾಚಿತ್ರಗಳು ಸಿಕ್ಕಿದ್ದು ಮೊದಲ ಬಾರಿಯಾಗಿದ್ದು, ಅದರ ಆಸುಪಾಸಿನಲ್ಲಿ ಅಂದಿನ ಜನರ ವಸತಿ ಇರಬಹುದು. ಹೀಗಾಗಿ ಅಧ್ಯಯನವನ್ನ ಮುಂದುವರಿಸುತ್ತೇವೆ. ಅಲ್ಲದೆ ಇಲ್ಲಿನ ಸಂಸ್ಕೃತಿಯ ಚರಿತ್ರೆಯನ್ನ ಕಟ್ಟಲು ಈ ನೆಲೆಯು ಬಹು ಮುಖ್ಯವಾಗಿದೆ ಎಂದರು.
ಈ ನೆಲೆಯ ಮೇಲೆ ಮೊದಲು ಗಿಡ ಗಂಟಿ ಎಲ್ಲ ಬೆಳೆದಿದ್ವು. ಅವನ್ನೆಲ್ಲ ಸ್ವಚ್ಛ ಮಾಡಿದ್ವಿ. ಸ್ವಚ್ಛ ಮಾಡಿದ ಮೇಲೆ ನಮಗೆ ಗೊತ್ತಾಯಿತು, ಅದು ಸುಮಾರು 13 ಮೀಟರ್ ಉದ್ದ, 25 ಮೀಟರ್ ಅಗಲ ಇರ್ತಕ್ಕಂಥ ಒಂದು ನೆಲೆ. ಅಲ್ಲಿ ಸುಮಾರು 20 ವಿವಿಧ ರೀತಿಯ ರೇಖಾಚಿತ್ರಗಳನ್ನು ನಾಲ್ಕು ಗುಂಪುಗಳಾಗಿ ಬರೆದಿರುವುದು ನಮಗೆ ಕಂಡು ಬಂತು. ಒಂದನೇ ಗುಂಪಿನಲ್ಲಿ ಸುಮಾರು 1 ಮೀಟರ್ 40 ಸೆಂಟಿಮೀಟರ್ ಎತ್ತರದ ಒಬ್ಬ ವ್ಯಕ್ತಿ ನಿಂತಿದ್ದನ್ನ ತೋರಿಸಲಾಗಿದೆ. ಬಲಗೈಗೆ ಒಂದು ದಾರವನ್ನು ಕಟ್ಟಿಕೊಂಡಿದ್ದಾನೆ ಅಥವಾ ಹಗ್ಗ. ಆ ಹಗ್ಗ ಆತನ ಬಲಬದಿಗೆ ಒಂದು ತೋರಿಸಿದಂತ ಒಂದು ಎತ್ತನ್ನ ಎತ್ತಿನ ಕೊಳ್ಳೆಗೆ ಕಟ್ಟಲಾಗಿದೆ. ಅಂದರೆ ಆತ ಆ ಎತ್ತನ್ನು ಎಳೆದುಕೊಂಡು ಹೋಗ್ತಿರಬಹುದು ಅಂತಕ್ಕಂಥ ಒಂದು ಸೂಚನೆಯನ್ನ ಸಾಂಕೇತಿಕವಾಗಿ ತೋರಿಸುತ್ತದೆ. ಆತನ ಕಾಲಿನ ಕೆಳಗೆ, ತಲೆಯ ಮೇಲೆ ಎರಡು ತಗ್ಗಾದ ವೃತ್ತಾಕಾರದ ಕುಳಿಗಳನ್ನು ತೋರಿಸಲಾಗಿದೆ.
ಅದಕ್ಕೆ ಕಪ್ ಮಾರ್ಕ್ಸ್ ಅಂತ ಹೇಳಿ ನಾವು ಇಂಗ್ಲಿಷ್ನಲ್ಲಿ ಕರಿತೀವಿ. ಅಂದ್ರೆ ಒಂದೊಂದೇ, ಮೇಲೊಂದು ಕೆಳಗೊಂದು. ನಂತರ ಈ ಬಲಗೈಗೆ ಕಟ್ಟಿರ್ತಕ್ಕಂಥ ಹಗ್ಗ ಕೆಳಗಡೆ ಅದು ತೋರಿಸಿದ್ದು, ಅಲ್ಲಿ ಕೆಳಗಡೆ ತೋರಿಸಿ, ಅಲ್ಲಿ ಒಬ್ಬ ಮನುಷ್ಯನನ್ನ ತೋರಿಸಿದ್ದಾರೆ. ಆತ ಬಿಲ್ಲನ್ನು ಹಿಡಿದಿದ್ದಾನೆ. ಅಂದ್ರೆ ಆತ ಯಾವುದೋ ಒಂದು ಬೇಟೆಗಾಗಿ ತಯಾರಾಗಿ ನಿಂತಿರ್ತಕ್ಕಂಥದ್ದು ಸಾಂಕೇತಿಕವಾಗಿ.
ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡದ ಇತಿಹಾಸ ಮತ್ತು ಪ್ರಾಚ್ಯಶಾಸ್ತ್ರ ವಿಭಾಗದ ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ ಜಗದೀಶ್ ಅಸೂದೆ, ಡಾಕ್ಟರ್ ಮಾಧುರ ಚೌಗಲೆ, ಡಾಕ್ಟರ್ ಆದಿತ್ಯ ಹೆಗಡೆ ಹಾಗೂ ಪುರಾತವಸ್ತು ಸಂಗ್ರಹಾಲಯದ ನಿವೃತ್ತ ಉಪನಿರ್ದೇಶಕ ಡಾಕ್ಟರ್ ಎಸ್.ಕೆ. ವಾಸುದೇವ್ ಇದ್ದರು. Canara Plus News, Karwar.